ಹಾಯ್ ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಯಾರಿಗೆಲ್ಲ ಗ್ಲಾಸ್ ಸ್ಕಿನ್ ಇಷ್ಟ ಆಗಲ್ಲ ಹೇಳಿ? ಎಲ್ಲರಿಗೂ ಗ್ಲಾಸ್ ಸ್ಕಿನ್ ಇಷ್ಟ ಆಗುತ್ತೆ. ಹಾಗೆ ನಮ್ಮ ಸ್ಕಿನ್ ಗ್ಲೋ ಆಗಿರಬೇಕು, ಶೈನ್ ಆಗಿರಬೇಕು ಅಂತ ಎಲ್ಲರಿಗೂ ಕೂಡ ಇಷ್ಟ ಇರುತ್ತೆ. ಇವಾಗ ಮನೇಲೇ ಇರೋ ಇಂಗ್ರೀಡಿಯೆಂಟ್ಸಿಂದ ಸಿಂಪಲ್ಲಾಗಿ ನಾನು ಯಾವ ರೀತಿ ಒಂದು ಫೇಶಿಯಲ್ನ ರೆಡಿ ಮಾಡಿಕೊಂಡು ನಮ್ಮ ಸ್ಕಿನ್ನ ಶೈನ್ ಹಾಗೂ ಹೊಳಪು ಕಾಣುವಂತೆ ಮಾಡ್ಕೋಬೋದು ಅಂತ ನಾನು ನಿಮಗೆ ತಿಳಿಸ್ತೀನಿ. ಸಿಂಪಲ್ಲಾಗಿ ಅಕ್ಕಿ ಹಿಟ್ಟು ಮತ್ತು ಇನ್ನು ಕೆಲವು ಮೂರು ಪದಾರ್ಥಗಳಿಂದ ನಾವು ಒಳ್ಳೆ ಕ್ರೀಮ್ನ ರೆಡಿ ಮಾಡಿಕೊಂಡು ಇನ್ಸ್ಟಂಟಾಗಿ ಗ್ಲೋನ ಕಾಣ್ಬೋದು. ಹೌದು, ಅದನ್ನು ಹೇಗೆ ಮಾಡೋದು ಏನು ಅಂತ ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ.
ನಾನು ಇಲ್ಲಿ ಒಂದು ಪಾತ್ರೆಗೆ ಒಂದು ಲೋಟ ಆಗುವಷ್ಟು ನೀರು ಹಾಕಿದ್ದೀನಿ. ಅದಕ್ಕೆ ನಾನು ಒಂದು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸಿ ಮಿಕ್ಸ್ ಮಾಡ್ತಾ ಇದ್ದೀನಿ.
ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ವಿಡಿಯೋಸ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ಕೋಬೇಕು ಅಕ್ಕಿ ಹಿಟ್ಟನ್ನು.
ಅಕ್ಕಿ ಹಿಟ್ಟು ಆದಷ್ಟು ನುಣುಪಾಗಿರಲಿ, ಗಂಟಾಗದೇ ರೀತಿ ನಾವು ಮಿಕ್ಸ್ ಮಾಡ್ತೀನಿ.
ನೋಡಿ, ಸ್ಟವ್ ಹಚ್ಚೋಕ್ಕೂ ಮೊದಲು ನೀವು ಈ ರೀತಿ ಒಂದು ಸ್ವಲ್ಪನೂ ಗಂಟಿಲ್ದಂಗೆ ಬಿಸಿ ಮಾಡಬೇಕು. ಅದ ನಂತರ ಸ್ಟೋವ್ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಆಡಿಸ್ತಾನೆ ಇರಬೇಕು, ಒಂದು ಸ್ವಲ್ಪನೂ ಗಂಟು ಆಗಬಾರ್ದು. ನೋಡಿ, ಈ ರೀತಿ ಗಂಟು ಆಗಕ್ಕೆ ಕೊಡಲೇಬಾರ್ದು. ಆವಾಗಲೇ ಈ ಕ್ರೀಮ್ ಇಲ್ಲ ಈ ಫೇಶಿಯಲ್ ರೆಡಿ ಚೆನ್ನಾಗಿ ಬರೋಕ್ಕೆ ಸಾಧ್ಯ. ನೋಡಿ, ಇವಾಗ ರೆಡಿ ಆಗಿದೆ. ತಳ ಹಿಡಿದಿದ್ದಂಗೆ ಕೈ ಆಡಿಸ್ತಾನೆ ಇರಬೇಕು. ನೋಡಿ, ಇವಾಗ ಇಷ್ಟು ತಿಕ್ಕಾಗಿದ್ದರೆ ಸಾಕು. ಅದು ಆರಿದ ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಇದನ್ನು ನಾನು ಒಂದು ಬೌಲ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಒಂದು ಬೌಲ್ಗೆ ಹಾಕ್ಬಿಟ್ಟು ಅದು ಆರಕ್ಕೆ ಬಿಟ್ಬಿಡಿ. ಫುಲ್ ಆರಿದ ಮೇಲೆ ಇನ್ನು ಸ್ವಲ್ಪ ತಿಕ್ಕಾಗುತ್ತೆ. ಒಂದು ಸ್ವಲ್ಪನೂ ಗಂಟಿರಬಾರ್ದು. ಅಕ್ಕಿ ಹಿಟ್ಟು ನಮ್ಮ ಸ್ಕಿನ್ನಲ್ಲಿರೋ ಡಸ್ಟ್ ಆಗಲಿ, ಕೊಳೆ ಆಗಲಿ, ಹಾಗೆ ಡೆಡ್ ಸೆಲ್ಸ್ ಏನೇ ಇದ್ರೂ ಹೋಗೋಕ್ಕೆ ಚರ್ಮಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಅದಕ್ಕೋಸ್ಕರ ಮನೇಲೇ ಇರೋ ಇಂಗ್ರೀಡಿಯೆಂಟಿಂದ ನಾವು ತುಂಬಾ ಉಪಯೋಗ ಪಡ್ಕೋಬೋದು ನಮ್ಮ ಸ್ಕಿನ್ನಿಗೆ. ನೋಡಿ, ಇವಾಗ ಇದು ಆರಿದೆ. ನೆಕ್ಸ್ಟ್ ಏನು ಮಾಡಬೇಕು ಅಂತ, ಯಾವ ರೀತಿ ಕ್ರೀಮ್ನ ರೆಡಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ತೀನಿ. ಇವಾಗ ಇದು ಫುಲ್ ಆರಿದ ಮೇಲೆ ಇಷ್ಟು ಗಟ್ಟಿಯಾಗಿ ಆಗಿದೆ ಅಲ್ವಾ, ಅದಕ್ಕೋಸ್ಕರ ಫಸ್ಟೇ ಗಟ್ಟಿಯಾಗಿ ಬಿಸಿ ಮಾಡೋಕ್ಕೆ ಹೋಗಬಾರ್ದು. ಇದಕ್ಕೆ ನಾವು ಒಂದರಿಂದ ಎರಡು ಸ್ಪೂನ್, ಜಾಸ್ತಿ ಹಾಕಿದ್ರೂ ಪರವಾಗಿಲ್ಲ, ಬೀಟ್ರೂಟ್ ಜ್ಯೂಸನ್ನ ಸೇರಿಸೋಣ. ಇದು ನಿಮ್ಮ ಸ್ಕಿನ್ ಗ್ಲೋ ಪಿಂಕಾಗಿ ಕಾಣೋಕ್ಕೆ ಹೆಲ್ಪ್ ಮಾಡುತ್ತೆ. ಬೀಟ್ರೂಟ್ ತುರಿದ್ಬಿಟ್ಟು ಅದರ ಜ್ಯೂಸ್ ತೆಗ್ದಿರೋದು. ನೋಡಿ, ನಾನು ಚಿಕ್ಕ ಸ್ಪೂನ್ ಆಗಿದ್ದರಿಂದ ಮೂರರಿಂದ ನಾಲ್ಕು ಸ್ಪೂನ್ ಹಾಕ್ತಾಯಿದ್ದೀನಿ. ಇನ್ನು ಕಲರ್ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಕೂಡ ಸೇರಿಸ್ಬೋದು. ಇದು ಕೂಡ ನಿಮ್ಮ ಸ್ಕಿನ್ನು ತುಂಬಾ ಗ್ಲೋ ಕಾಣೋಕ್ಕೆ, ಶೈನ್ ಕಾಣೋಕ್ಕೆ ಹೆಲ್ಪ್ ಮಾಡುತ್ತೆ. ಇದೆಲ್ಲ ನ್ಯಾಚುರಲ್ ಆಗಿರೋದ್ರಿಂದ ಏನು ಸೈಡ್ ಎಫೆಕ್ಟ್ಸ್ ಆಗಲ್ಲ. ಹಾಗೆ ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ನ ಬಳಸೋಣ, ಹನಿ. ಜೇನುತುಪ್ಪ ನಿಮ್ಮ ಹತ್ರ ನ್ಯಾಚುರಲ್ ಆಗಿ ಊರಲ್ಲೇ ಸಿಗೋ ಥರ ಇದ್ದರೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಪತಂಜಲಿನ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ರೋಸ್ ವಾಟರ್ ಕೂಡ ಸೇರಿಸ್ತಾ ಇದ್ದೀನಿ.
ರೋಸ್ ವಾಟರ್ ಕೂಡ ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಇದನ್ನು ವಾರಕ್ಕೆ ಒನ್ ಟೈಮ್ ಮಾಡಿದ್ರೆ ಸಾಕು, ಮುಖ ಸೇಮ್ ನೀವು ಪಾರ್ಲರ್ಗೆ ಹೋಗಿ ಫೇಶಿಯಲ್ ಮಾಡಿದ್ಕಿಂತ ಎರಡು ಪಟ್ಟು ಹೆಚ್ಚು ಶೈನ್ ಬರುತ್ತೆ. ಹಾಗೆ ಗ್ಲೋ ಆಗಿ ಹೊಳಪು ಬರುತ್ತೆ, ಶೈನ್ ಮುಖಕ್ಕೆ ಹೊಳಪು ಬರುತ್ತೆ. ನೋಡಿ, ಇದಕ್ಕೆ ನಾನು ಮೊಸರು ಕೂಡ ಸೇರಿಸಿದ್ದೀನಿ. ಇವಾಗ ಹೇಳ್ತೀನಿ ನೋಡಿ, ಅಕ್ಕಿ ಹಿಟ್ಟು ಕ್ರೀಮ್ ರೆಡಿ ಮಾಡಿದ್ನಲ್ಲ, ಅದೇ ಅದಕ್ಕೆ ಬೀಟ್ರೂಟ್ ಪೌ ಜ್ಯೂಸನ್ನ ಹಾಕಿಬಿಟ್ಟು ಹನಿ ಮತ್ತು ಕರ್ಡನ್ನ ಹಾಕಿರೋದು ಇದಕ್ಕೆ. ಇದಕ್ಕೆ ನೀವು ಅಲೋವೆರಾ ಜೆಲ್ ಕೂಡ ಹಾಕ್ಕೋಬೋದು. ನಾನು ಲಾಸ್ಟಲ್ಲಿ ಮುಖ ಕ್ಲೀನ್ ಆದಮೇಲೆ ಅಲೋವೆರಾ ಜೆಲ್ ಹಚ್ತೀನಿ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ನಿಮಗೆ ಓಕೆ, ನಿಮ್ಮ ಸ್ಕಿನ್ನಿಗೆ ತುಂಬ ಒಳ್ಳೆಯದು ಅಂದರೆ ಅದು ಕೂಡ ಹಾಕ್ಬೋದು. ನೋಡಿ, ಇದಕ್ಕೆ ನಾನು ಕಡಲೆ ಹಿಟ್ಟು ಕೂಡ ಹಾಕ್ತಾಯಿದ್ದೀನಿ. ಕಡಲೆ ಹಿಟ್ಟು ಅಷ್ಟೇ ನಮ್ಮ ಸ್ಕಿನ್ ಟೈಟ್ ಆಗೋಕ್ಕೆ, ಸ್ಕಿನ್ನು ಶೈನು ಬಿಳುಪಾಗೋಕ್ಕೂ ಕೂಡ ಕಡಲೆ ಹಿಟ್ಟು ತುಂಬಾ ಹೆಲ್ಪ್ ಮಾಡುತ್ತೆ. ಇದು ಕೂಡ ಎರಡು ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೀನಿ ನಾನು. ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ತುಂಬ ಆರಿದ ಮೇಲೆ ಬೇಡ, ಸ್ವಲ್ಪ ಬೆಚ್ಚಗಿರುವಾಗಲೇ ಮುಖಕ್ಕೆ ಹಚ್ಚಿ, ತುಂಬಾ ರಿಲ್ಯಾಕ್ಸ್ ಅನಿಸುತ್ತೆ ಮುಖಕ್ಕೆ. ಸ್ವಲ್ಪ ಬೆಚ್ಚಗಿದ್ದಾಗಲೇ ಇದನ್ನು ನಾವು ಈ ಫೇಶಿಯಲ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ರೆಡಿ ಆಗಿದೆ. ಇದನ್ನು ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕಿದ್ದೀವಲ್ಲ, ಸ್ವಲ್ಪನೂ ಗಂಟು ಇಲ್ದಂಗೆ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಕಡಲೆ ಹಿಟ್ಟು ಹಾಕಿದ ಮೇಲೆ ಅದು ಸ್ವಲ್ಪ ಬೆಚ್ಚಗಿರೋದ್ರಿಂದ ಸ್ವಲ್ಪ ಗಂಟು ಗಂಟು ಆಗ್ತಾಯಿದೆ ಅಷ್ಟೇ. ಸ್ವಲ್ಪ ಎರಡರಿಂದ ಮೂರು ರೌಂಡು ಮಿಕ್ಸ್ ಮಾಡಿಬಿಟ್ರೆ ನುಣ್ಣಗಾಗುತ್ತೆ. ಇವಾಗ ಬನ್ನಿ, ಮುಖಕ್ಕೆ ಅಪ್ಲೈ ಮಾಡೋಕ್ಕಿಂತ ಮೊದಲು ಮುಖನ ಸ್ವಲ್ಪ ಕ್ಲಿನ್ಸರ್ ಮಾಡ್ಕೋಬೇಕಲ್ವ, ಅದಕ್ಕೋಸ್ಕರ ನಾನು ಒಂದು ಆಲೂಗಡ್ಡೆನ ಅರ್ಧದಷ್ಟು ತೊಗೊಂಡಿದ್ದೀನಿ. ಚಿಕ್ಕ ಆಲೂಗಡ್ಡೆ ಪೀಸ್ನ ತೊಗೊಂಡು ನಿಮ್ಮ ಮುಖಕ್ಕೆ ಇದನ್ನು ಈ ರೀತಿ ಕಟ್ ಮಾಡ್ಕೊಳ್ಳಿ. ಯಾಕಂದರೆ ಇದರಲ್ಲಿರೋ ರಸ ಆಚೆ ಬರೋಕ್ಕೆ ಅಷ್ಟೇ. ನಾವು ಹಂಗೆ ಮಸಾಜ್ ಮಾಡ್ಕೋತೀವಿ ಅಂದರೆ ಅದು ಮೇಲ್ಮೇಲೇ ಮಸಾಜ್ ಆಗಿಬಿಡುತ್ತೆ. ಈ ರೀತಿ ಮಾಡಿಬಿಟ್ಟು ಸ್ವಲ್ಪ ಪ್ರೆಸ್ ಮಾಡಿದ್ರೆ ಅದರಲ್ಲಿರೋ ಜ್ಯೂಸೆಲ್ಲ ಆಚೆ ಬರುತ್ತೆ. ಅದಕ್ಕೋಸ್ಕರ ಫ್ರೆಶ್ ಆಗಿರೋ ಆಲೂಗಡ್ಡೆ ತೊಗೊಂಡು ನಾನು ಮುಖಕ್ಕೆ ಸ್ಕ್ರಬ್ ಮಾಡ್ಕೋತಾ ಇದ್ದೀನಿ ಇವಾಗ. ಇದಕ್ಕೆ ಏನೇನು ಹಾಕಬೇಕು ಅಂತ ನೋಡೋಣ. ಆಲೂಗಡ್ಡೆ ಅಂತೂ ನಮ್ಮ ಮುಖಕ್ಕೆ ಸ್ಕಿನ್ಗೆ ತುಂಬ ಒಳ್ಳೆಯದು. ಪಿಂಪಲ್ ಆಗಲಿ, ಡೆಡ್ ಸೆಲ್ಸ್ ಆಗಲಿ, ಡ ಮುಖದಲ್ಲಿರೋ ಡಸ್ಟು ಏನೇ ಇದ್ರೂ ಹೋಗಿಸಿ ಇದು ಕೂಡ ಮುಖನ ಶೈನ್ ಆಗೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಹನಿ ಹಾಕೋಣ. ಜೇನುತುಪ್ಪನ ಹಾಕ್ಬಿಟ್ಟು ಇನ್ನೂ ಮುಖಕ್ಕೆ ಬೇಗ ವರ್ಕ್ ಆಗಲಿ ಅನ್ನೋಕ್ಕೋಸ್ಕರ ಅಷ್ಟೇ. ಜೇನುತುಪ್ಪನೂ ಅಷ್ಟೇ ನಮ್ಮ ಸ್ಕಿನ್ ಟೈಟ್ ಆಗೋಕ್ಕೆ, ಯಾವುದೇ ಸಮಸ್ಯೆ ಇರಲಿ ಸ್ಕಿನ್ನಲ್ಲಿ ಅದನ್ನು ತಡೆಗಟ್ಟೋಕ್ಕೆ ಯೂಸ್ ಆಗುತ್ತೆ. ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು, ಯಾಕಂದರೆ ನಾವು ಇದನ್ನು ಸ್ಕ್ರಬ್ ಮಾಡ್ತಾ ಇರೋದಲ್ವ, ಅದಕ್ಕೋಸ್ಕರ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಸ್ಕ್ರಬ್ ಆಗಲಿ ಮುಖ ಅಂತ.
ಇದರ ಜೊತೆಗೆ ಸಕ್ಕರೆ ಸಕ್ಕರೆ ಕೂಡ ಅಷ್ಟೇ ಮುಖಕ್ಕೆ ಸ್ಕ್ರಬ್ ಆಗಲಿ ಅನ್ನೋಕ್ಕೋಸ್ಕರ ಹಾಕ್ತಾ ಇರೋದು. ಇಷ್ಟನ್ನು ಹಾಕಿಬಿಟ್ಟು ಇದು ಬೇಗ ಹಿಕ್ಕಲ್ಲ ಅಲ್ವಾ, ಅದಕ್ಕೋಸ್ಕರ ಮೇಲಿಂದ ಸ್ವಲ್ಪ ರೋಸ್ ವಾಟರ್ನ ಸ್ಪ್ರೇ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟನ್ನು ಹಾಕ್ಬಿಟ್ಟು ಮುಖನ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಮುಖ ನೀವು ಫೇಶಿಯಲ್ ಹಚ್ಚೋಕ್ಕಿಂತ ಮೊದಲು ಕ್ಲೀನಾಗಿರಬೇಕು.
ಫುಲ್
ಒಂದ್ಸಲ ಮುಖನ ವಾಶ್ ಮಾಡಿಕೊಂಡು ಈ ರೀತಿ ಫುಲ್ ನಿಮ್ಮ ಮುಖಕ್ಕೆ ಸ್ಕ್ರಬ್ ಮಾಡೋದ್ರಿಂದ ನಿಮ್ಮ ಮುಖದಲ್ಲಿ ಇರೋ ಡೆಡ್ ಸೆಲ್ಸ್ ಆಗಲಿ, ಪೋರ್ಸ್ ಆಗಲಿ ಎಲ್ಲ ಓಪನ್ ಆಗಿಬಿಟ್ಟು ಡಸ್ಟೆಲ್ಲ ಹೋಗಿರುತ್ತೆ. ಅದಕ್ಕೋಸ್ಕರ ಫೇಶಿಯಲ್ಗಿಂತ ಮೊದಲು ಈ ರೀತಿ ನೀವು ಮುಖನ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಇದು ಯಾಕಂದರೆ ಈ ಪ್ರೊಸೆಸ್ಸು ನೀವು ಫೇಶಿಯಲ್ ಯೂಸ್ ಮಾಡ್ತೀರಲ್ಲ, ಅದು ಚೆನ್ನಾಗಿ ವರ್ಕ್ ಆಗಲಿ ಅನ್ನೋಕ್ಕೋಸ್ಕರ ನೀಟಾಗಿ ಸ್ಕ್ರಬ್ ಮಾಡಿಬಿಟ್ಟು ಮುಖನ ವಾಶ್ ಮಾಡ್ಕೊಳ್ಳಿ. ಸ್ಕ್ರಬ್ ಮಾಡಿದ ಮೇಲೆ ಐದರಿಂದ ಹತ್ತು ನಿಮಿಷ ಬಿಟ್ಟರೆ ಸಾಕು. ಇವಾಗ ಮುಖ ವಾಶ್ ಮಾಡಿದ್ದೀನಲ್ಲ, ವಾಶ್ ಮಾಡಿದ ಮೇಲೆ ಈ ಸ್ಕ್ರಬ್ನ ಅಪ್ಲೈ ಮಾಡೋಣ. ಈ ಸ್ಕ್ರಬ್ಬು ನಿಮಗೆ ತುಂಬ ತೆಳು ಅನಿಸಿದ್ರೆ ಸ್ವಲ್ಪ ಇನ್ನೂ ಸ್ವಲ್ಪ ಕಡಲೆ ಹಿಟ್ಟು ಅಪ್ಲೈ ಮಾಡ್ಬೋದು. ನೋಡಿ, ಆಲ್ರೆಡಿ ಈಗ ಕರೆಕ್ಟಾಗಿ ಗಟ್ಟಿ ಕರೆಕ್ಟ್ ಇದೆ. ಇನ್ನು ಇನ್ನೂ ಮುಖದ ಮೇಲೆ ಅಪ್ಲೈ ಮಾಡಾದಮೇಲೆ ಇನ್ನೂ ಟೈಟ್ ಆಗುತ್ತೆ ಇದು, ಯಾಕಂದರೆ ಅಕ್ಕಿ ಹಿಟ್ಟಿಂದ ಮಾಡಿರೋದಲ್ವ, ಅದಕ್ಕೋಸ್ಕರ ಫಸ್ಟ್ ನೀಟಾಗಿ ಫುಲ್ ಅಪ್ಲೈ ಮಾಡಿಕೊಂಡು ಆಮೇಲೆ ಸ್ವಲ್ಪ ಮಸಾಜ್ ಮಾಡ್ಕೋಬೋದು. ಜಾಸ್ತಿ ಹೊತ್ತು ಮಸಾಜ್ ಮಾಡಬೇಕಂತಿಲ್ಲ, ಯಾಕಂದರೆ ನಾವು ಆಲ್ರೆಡಿ ಸ್ಕ್ರಬ್ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೋಸ್ಕರ. ಇದು ನಿಮಗೆ ಶೈನ್ ಬರೋಕ್ಕೆ, ಸ್ಕಿನ್ ಗ್ಲೋ ಆಗೋಕ್ಕೆ ಅಪ್ಲೈ ಮಾಡ್ತಾ ಇರೋದು, ಅದಕ್ಕೋಸ್ಕರ ತುಂಬಾ ರಪ್ಪಾಗಿ ಉಜ್ಜಬೇಕಂತೇನಿಲ್ಲ. ಜಸ್ಟ್ ಇದನ್ನು ಅಪ್ಲೈ ಮಾಡಿಕೊಂಡು ಒಂದು ಇಪ್ಪತ್ತು ನಿಮಿಷ ಬಿಟ್ಟರೆ ಸಾಕು, ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ಉಗುರು ಬೆಚ್ಚನೆ ನೀರಲ್ಲಿ ನೀವು ಮುಖನ ವಾಶ್ ಮಾಡ್ಕೋಬೋದು. ಈ ರೀತಿ ನೀವು ಮನೇಲೇ ಇರೋ ಇಂಗ್ರೀಡಿಯೆಂಟ್ಸಿಂದ ಸ್ಕಿನ್ನ ತುಂಬ ಚೆನ್ನಾಗಿ ಗ್ಲೋ ಮಾಡ್ಕೋಬೋದು. ಪಾರ್ಲರ್ಗೆ ಹೋಗಬೇಕಂತಿಲ್ಲ, ಯಾವುದಾದ್ರೂ ಫಂಕ್ಷನ್ ಪಾರ್ಟಿಗೆ ಹೋಗಬೇಕು ಅಂದರೆ ಹಿಂದಿನ ದಿನ ಇಷ್ಟು ಮಾಡಿದರೆ ಸಾಕು. ನೈಟ್ ಈ ರೀತಿ ಮಾಡಿಕೊಂಡು ಬೆಳಿಗ್ಗೆ ಹೊತ್ತಿಗೆಲ್ಲ ಮುಖ ನೋಡ್ತಾ ಇದ್ದರೆ ತುಂಬ ಶೈನ್ ಅನಿಸುತ್ತೆ. ನೋಡಿ, ಇದು ಅಪ್ಲೈ ಮಾಡಿದ ಕೂಡಲೇ ಎಷ್ಟು ಶೈನ್ ಕಾಣ್ತಾ ಇದೆ ಅಂದರೆ ಇದೇ ಶೈನ್ ನಮ್ಮ ಮುಖಕ್ಕೂ ಕೂಡ ಬರುತ್ತೆ. ಈ ಅಕ್ಕಿ ಹಿಟ್ಟಿಂದ, ಅಕ್ಕಿ ಹಿಟ್ಟು ಬಿಸಿ ಮಾಡಿ ಮಾಡಿರೋದ್ರಿಂದ ತುಂಬಾ ಶೈನ್ ಬರುತ್ತೆ ಸ್ಕಿನ್ನಿಗೆ. ನೋಡಿ ಎಷ್ಟು ಹೊಳಿತಾ ಇದೆ, ಯಾವುದೋ ಕ್ರೀಮ್ ಅಲೋವೆರಾ ಜೆಲ್ ಹಚ್ಚಿದ ಹಚ್ಚಿದ ಥರ ಶೈನ್ ಬರ್ತಾ ಇದೆ. ಇವಾಗ ನಾನು ವಾಶ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ ಎಷ್ಟು ಚೇಂಜಸ್ ಕಾಣ್ತಾ ಇದೆ ಮುಖ ಅಂತ.
ಸ್ವಲ್ಪ ನಿಮಗೆ ಎಲ್ಲಿ ಸ್ವಲ್ಪ ಬ್ಲ್ಯಾಕ್ ಆಗಿರುತ್ತೋ, ಮೂಗತ್ರ ಆಗಲಿ, ಕೆನ್ನೆ ಆಗಲಿ, ತುಟಿ ಕೆಳಗಡೆ, ತುಟಿ ಸುತ್ತ ಎಲ್ಲ ಬ್ಲ್ಯಾಕ್ ಇರುತ್ತಲ್ಲ ಕೆಲವ್ರಿಗೆ, ಅಂಥವ್ರು ನೀಟಾಗಿ ಕಣ್ಣು ಕೆಳಗಡೆ ಎಲ್ಲ ಮಸಾಜ್ ಮಾಡಿಕೊಂಡು ಇಪ್ಪತ್ತು ನಿಮಿಷ ಬಿಟ್ಟರೆ ಸಾಕು, ಡ್ರೈ ಆಗಿಬಿಡುತ್ತೆ. ನೀವು ಇನ್ನೂ ಜಾಸ್ತಿ ಹೊತ್ತು ಬಿಡೋದೇನು ಬೇಡ, ಯಾಕಂದರೆ ಇದು ತುಂಬ ಸ್ಕಿನ್ ಟೈಟ್ ಅನ್ನಿಸ್ಬಿಡುತ್ತೆ ಡ್ರೈ ಆಗ್ತಾ ಆಗ್ತಾ, ಯಾಕಂದರೆ ಅಕ್ಕಿ ಹಿಟ್ಟು ಹಾಕಿರೋದಲ್ವ, ಅದಕ್ಕೋಸ್ಕರ. ಇವಾಗ ಸಾಕು, ಇಷ್ಟು ಅಪ್ಲೈ ಮಾಡಿ. ಬೇಕಾದರೆ ನೀವು ಇನ್ನೂ ಮಸಾಜ್ ಮಾಡ್ಬೋದು. ನೋಡಿ ಎಷ್ಟು ಶೈನ್ ಕಾಣಿಸ್ತಾ ಇದೆ ಅಂದರೆ ಇದೇ ಗ್ಲೋನೇ ನಿಮ್ಮ ಮುಖಕ್ಕೆ ಬರುತ್ತೆ. ಇವಾಗ ನಾನು ಮುಖನ ವಾಶ್ ಮಾಡ್ಕೊಂಬರ್ತೀನಿ. ನೋಡಿ, ವಾಶ್ ಮಾಡಿದ ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ, ನಿಮಗೆ ಇದು ಗೊತ್ತಾಗಬೇಕು ಅಂದರೆ ಇನ್ನೂ ಒಂದು ಎರಡು ಅವರ್ ಬಿಟ್ಟರೆ ರೋಸ್ ವಾಟರೆಲ್ಲ ಅಪ್ಲೈ ಮಾಡಿಕೊಂಡು ಬಿಟ್ಟಿದ ಮೇಲೆ ತುಂಬಾ ಗ್ಲೋ ಬರುತ್ತೆ. ನೋಡಿ, ಮೂಗಿನ ಮೇಲೆಲ್ಲ ಎಷ್ಟು ಶೈನ್ ಹೊಳಿತಾ ಇದೆ ಮೂಗು ಅಂತ. ಇದೇ ರೀತಿ ನಿಮಗೆ ಕೆನ್ನೆ, ಹಣೆ ಕೂಡ ಶೈನಾಗಿ ಕಾಣುತ್ತೆ. ನಾನು ಇವಾಗ ರೋಸ್ ವಾಟರ್ನ ಅಪ್ಲೈ ಮಾಡ್ಕೋತೀನಿ, ಯಾಕಂದರೆ ತುಂಬ ಡ್ರೈ ಅನ್ನಿಸ್ಬಾರ್ದಲ್ವ. ಅಕ್ಕಿ ಹಿಟ್ಟು ಇಂದ ನಾವು ಫೇಶಿಯಲ್ ಮಾಡಿರೋದು ಸ್ಕಿನ್ ತುಂಬ ಡ್ರೈ ಕಾಣಬಾರ್ದು, ಡ್ರೈ ಆಗಬಾರ್ದು ಅಂದ್ಕೊಂಡು ಯಾವುದೇ ಫೇಶಿಯಲ್ ಅಪ್ಲೈ ಮಾಡಿದ್ರೂ ಅಷ್ಟೇ ನೀವು ರೋಸ್ ವಾಟರ್ನ ಇಲ್ಲ ಅಲೋವೆರಾ ಜೆಲ್ನ ಎಂಡಲ್ಲಿ ಅಪ್ಲೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಜೊತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಹಾಗೆ ಕಮೆಂಟ್ ಮಾಡೋದನ್ನ ಕೂಡ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಹೊಸ ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ thank you so much, bye.